Hello friends, welcome back to my YouTube channel. ನಾನು ನಿಮ್ಮ Ghost hunter kannadiga. ನಾವು ಇವತ್ತು ಒಂದು ಹೊಸ ಹಾಂಟೆಡ್ ಲೊಕೇಶನ್ಗೆ ಬಂದಿದ್ದೀವಿ. ಈ ಲೊಕೇಶನಲ್ಲಿ ನನಗೆ ಪರ್ಸ್ನಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ಈ ರೋಡಲ್ಲಿ ಓಡಾಡ್ಬೇಕಾದ್ರೆ ಎಲ್ಲ ಗಾಡಿಯಲ್ಲಿ ಓಡಾಡ್ತೀನಿ, ನಡ್ಕೊಂಡು ಓಡಾಡ್ತೀನಿ, ಅದು ನೈಟ್ ನೈಟ್ ಓಡಾಡಬೇಕಾಗಿರುತ್ತೆ. ಈ ಲೊಕೇಶನ್ ಹಿಂದೆನೇ ರೋಡ್ ಇದೆ. ಆ ರೋಡಲ್ಲಿ ಹೋಗ್ಬೇಕಾದ್ರೆ ನನಗೆ ಈ ಮರದ ಮೇಲೆ ಎಲ್ಲ ಸೌಂಡ್ ಬರ್ತಾ ಇದೆ. ಇಲ್ಲಿ ಅದೆಲ್ಲ ಸೌಂಡ್ ಮಾಡೇ ಮಾಡುತ್ತೆ. ಇಲ್ಲ ಈ ರೋಡಲ್ಲಿ ಹೋಗ್ಬೇಕಾದ್ರೆ ನನಗೆ ಈ ಲೊಕೇಶನಿಂದ, ಈ ಮನೆ ಒಳಗಿಂದ ತುಂಬ sound, horror sounds, extreme sounds ಎಲ್ಲ ಬಂದಿದೆ. ಮತ್ತು ನಾನು ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಹಿಂದೆ ನಾನು ಸಿಂಗಲಾಗಿ ಬರ್ತೀನಿ ಗಾಡಿಯಲ್ಲಿ, ಯಾವತ್ತೇ ಆದರೂ 10 ಗಂಟೆ 11 ಗಂಟೆಯಲ್ಲೆಲ್ಲ ಇಲ್ಲಿ ಓಡಾಡ್ತಾ ಇರ್ತೀನಿ. ಈ ಗಾಡಿಯಲ್ಲಿ ಓಡಾಡ್ಬೇಕಾದ್ರೆ ನಾನು ಸಿಂಗಲ್ ಆಗಿದ್ರು ಹಿಂದೆ ಯಾರೋ ಕುತ್ಕೊಂಡಿರೋ ಥರ, ಹೆಗಲ ಮೇಲೆ ಯಾರೋ ಕುತ್ಕೊಂಡಿರೋ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಾನಿವತ್ತು ಈ ಲೊಕೇಶನ್ಗೆ ಸಿಂಗಲ್ ಆಗಂತೂ ಬಂದಿಲ್ಲ, ಈ ನನ್ನ ಬ್ರದರ್ ಕರ್ಕೊಬಂದಿದ್ದೀನಿ. ಅಣ್ಣ ಹಾಂ ಬನ್ನಿ, ಈ ಲೊಕೇಶನ್ಗೆ ಹೋಗೋಣ.
ಹಾಯ್, ನಡಿ ಹೋಗೋಣ. ಓಕೆ.
ನೋಡಿ, ಈ ಮರದಿಂದ ನನಗೆ ಸೌಂಡ್ ಬರ್ತಾನೇ ಇದೆ. ಮೇಲಿಂದ ತೆಂಗಿನಕಾಯಿ ಏನಾದ್ರು ಹಾಕ್ಬಿಟ್ರೆ ಕಷ್ಟ. ನೋಡಿ, ಲೊಕೇಶನ್ ಬಂದು ಇದು. ಈ ಲೊಕೇಶನಲ್ಲಿ ನನಗೆ ಈ ಲೊಕೇಶನ್ನ ಸಜೆಸ್ಟ್ ಮಾಡಿದವರು ಅಂದರೆ ನನಗೆ ಗೊತ್ತು ಪರ್ಸ್ನಲಾಗಿ, ಈ ಲೊಕೇಶನ್ ಓನರ್ಸ್ ಇದ್ದಾರಲ್ಲ ಅವರು ನನಗೆ ಈ ಲೊಕೇಶನ್ ಬಗ್ಗೆ ಏನು ಸ್ಟೋರಿ ಹೇಳ್ಬೇಡ, ಇದ್ರ ಬಗ್ಗೆ ಏನು ಬಿಚ್ಚಿಡಬೇಡ ಸ್ಟೋರಿನ ಅಂತೇಳಿದ್ದಾರೆ. ಅದಕ್ಕೆ ನಾನು ಈ ಲೊಕೇಶನ್ ಬಗ್ಗೆ ಸ್ಟೋರಿ ಏನು ಹೇಳ್ತಾ ಇಲ್ಲ, ಹಂಗೆ ಹೋಗ್ತಾ ಇದ್ದೀನಿ ನಮ್ಮ ಬ್ರದರ್ನ ಕರ್ಕೊಂಡು. ಬನ್ನಿ ಅಣ್ಣ. ಇದೆಲ್ಲ ಮನೆಗಳು ಸ್ವಲ್ಪ ಚಿಕ್ಕ ಚಿಕ್ಕದಾಗೇ ಇರ್ತವೆ ನೋಡಿ. ಇಲ್ಲೆಲ್ಲ ಫಸ್ಟು ಈ ಲೊಕೇಶನಲ್ಲಿ ಇಲ್ಲಿ ಇದು ಊಟ ಮಾಡಿಕೊಂಡು ಎಲ್ಲ ತಿಂತಾಯಿದ್ರು ನೋಡಿ. ಇದು ರುಬ್ಬಕಲ್ಲು ಎಷ್ಟು ಹಳೇದಾಗಿರ್ಬೋದು ಅಣ್ಣ ಇದು?
ಹ್ಞೂ, ಇದನ್ನ ರೋಟಿ ಪತ್ರ ತಿಂದಿದ್ದೇ ಆಗಿರುತ್ತೆ ಇದು.
ಹಾಂ ಹಾಂ ನೋಡಿ, ಈ ಕಿಟಕಿ ಎಲ್ಲ ನೋಡಿ, ಈ ಕಿಟಕಿನಲ್ಲಿ ಮತ್ತು ಇಲ್ಲೆಲ್ಲ ನೋಡಿ ಏನೋ ಹಳೇ ಕಾಲದ್ದೇನೋ ಇಕ್ಕಿದ್ದಾರೆ. ಎಲ್ಲ ಹಳೇದಣ್ಣ ಇಲ್ಲಿರೋದು, ಎಲ್ಲ ಜೇಡ ಎಲ್ಲ ಕಟ್ಕೊಂಡು. ಇದು ಬಂದ್ಬಿಟ್ಟು ಅಡುಗೆ ಮನೆ. ಅಲ್ಲಿ ಏನೋ ಬೆಂಕಿ ಹಾಕಿದ್ರು. ಇದು ಬಂದ್ಬಿಟ್ಟು ಅಡುಗೆ ಮನೆ ನೋಡಿ, ಹಳೇ ಕಾಲದ್ದಣ್ಣ ಇದು, ಹಳೇ ಕಾಲದ್ದು. ಇದು ಏನೋ ಇದು ಕಡಾಯಿ ಅಂತಾರೆ ತಾನೇ, ಇದು ನೀರು ಇಕ್ಕೊಳ್ಳೋಕೆ.
ನೀರು ನೀರು ಹಿಡ್ಕೊಂಡು.
ಹಾಂ, ಅದು ಅದು ಇಲ್ಲಿ ಊಟ ಮಾಡ್ಕೊತಾ ಇದ್ರು ಅನ್ಸುತ್ತೆ. ನೋಡಿ ಹೆಂಗಿದೆ ಅಲ್ವಾ ಅಣ್ಣ?
ಓ, ಇದೇನು ಕಿಟಕಿ ಹೆಂಗೆ ಕಾಣಿಸುತ್ತೆ ಎಲ್ಲ.
ಓ ನೋಡಿ ಹೆಂಗಿದೆ, ಸಖತ್ ಸ್ಕೇರಿ ಆಗಿದೆ ಅಲ್ಲ ಅಣ್ಣ ಇದು.
ಹೌದು.
ಇನ್ನೂ ಇದೊಂದೇ ಲೊಕೇಶನ್ ಅಲ್ಲ.
ಅಲ್ಲಿ ಏನೋ ಇದ್ದಂಗಿತ್ತು ನೋಡು ಅಲ್ಲ.
ಎಲ್ಲಿ ಎಲ್ಲಿ?
ಇದರಲ್ಲಿ.
ಒಳಗೇನಾ? ಮನೆ ಒಳಗೇನಾ?
ಹಾಂ.
ಅಣ್ಣ, ಇದು ಆಲ್ಮೋಸ್ಟು ನಮಗೆ ಭಯ ಬೀಳ್ಸೋಕೆ ಏನೇನೋ ಮಾಡ್ತಾ ಇರುತ್ತೆ.
ಅದೇನು ಮೇಲೆ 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 ಯಾಕೋ ಮನೆ ಮೇಲೆ ನೋಡು ನೋಡು.
ನಾವು ಮೇಲೆನಾ? ಅಲ್ಲ, ಶಾಡೋ ಕಾಣಿಸ್ತಾ?
ಇಲ್ಲಿ ಮನೆ ಮೇಲೆ. ಶಾಡೋ ಏನೋ ಇತ್ತು ಅಲ್ಲಿ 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 ಅಲ್ಲೇ ಇಲ್ಲಿ ಏನೋ ಕುತ್ಕೊಂಡಂಗೆ ಐತೆ ಯಾಕೋ ಅಲ್ಲಿ.
ಇಲ್ಲಿ ಇಲ್ಲ.
ಅಲ್ಲೇ ಅಲ್ಲೇ ಇವಾಗ ಹಾಕಿದ್ದ ಹತ್ರನೇ ಯಾಕೋ.
ಹಾಂ.
ನೋಡು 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 ಅಲ್ಲಿ.
ಅವ್ರ ಅಣ್ಣ ಅಣ್ಣ ಹತ್ತು ಕಡೆಯಿಂದ ನೋಡ್ತಾ ಇರೋ ಥರ ಕಾಣಿಸ್ತೈತೆ ಅಣ್ಣ ಅದು.
ಹಾಂ, ನೋಡು ನೋಡು ಅಲ್ಲಿ.
ಅವ್ರ ಅಣ್ಣ ಅಣ್ಣ ಆ ಕಡೆಯಿಂದ ನೋಡ್ತಾ ಇರೋ ಥರ ಕಾಣಿಸ್ತೈತೆ ಅಣ್ಣ ಅದು.
ಹಾಂ,
ನೋಡ್ರಿ, ಏನೋ ಫೇಸ್ ಕಾಣಿಸ್ತೈತೆ ಅಲ್ಲಿ ನೋಡಿ.
ಏನೋ ಇದ್ದಂಗೆ ಐತೆ ಅಲ್ಲಿ.
ಸಖತ್ paranormal activities ಅಂತೂ ನಡೀತಾ ಇದೆ ಅಣ್ಣ ಇಲ್ಲಿ. ನೋಡ್ರಿ, ಇದೊಂದೇ ಮನೆ ಅಲ್ಲ, ಪಕ್ಕದಲ್ಲಿ ಇನ್ನೂ ಮನೆಗಳಿದಾವೆ. ಆ ಮನೆಗೆ ಹೋಗೋಣ, ಈ ಮನೆಗೆ ಹೋಗೋಣ ಅಣ್ಣ.
ಸರಿ ಹೋಗೋಣ.
ಹಾಂ, ಇದಂತೂ ಸಖತ್ತಾಗಿದೆ ಅಣ್ಣ. ಮೋಸ್ಟ್ಲಿ ಇದು ರೀಸೆಂಟಾಗಿ ಬಿಟ್ಟಿದ್ದಾರೆ ಅನ್ಸುತ್ತೆ. ಅಯ್ಯೋ ಅಣ್ಣ, ಅದ್ ಕಡೆ ಏನೋ ಸೌಂಡ್ ಆಯ್ತಾನೆ ಆಚೆ.
ಯಾರದು?
ಅಣ್ಣ ಅಲ್ಲಿ ಅಲ್ಲಿ ಅಣ್ಣ, ಅಣ್ಣ ಅಲ್ಲಿ ಅಲ್ಲಿ ಅಣ್ಣ, ಅಣ್ಣ ಹುಷಾರು ಹುಷಾರು,
ಏನದು?
ಮೇಲೆ ಕೂತಿದೆ ಅಣ್ಣ. ಏನು ಶಾಡೋ ಶಾಡೋ ಕಾಣಿಸ್ತಾ ಇದೆ ನೋಡಿ, ಕಾಣಿಸ್ತಾ ಇಲ್ವಾ ನಿಮ್ಗೆ?
ಆ ತೆಂಗಿನ ಮರದ ಪಕ್ಕದಲ್ಲಿ ಇದ್ರ ಮೇಲೆ ಅಲ್ವಾ?
ಹಾ ಹಾ ಹಾ, ಅಲ್ಲಿ ಮೇಲೆ. ಹಾ, ಹುಷಾರಾಗಿರ್ಬೇಕಣ್ಣ, ಅದು ನಮ್ಮ ಮೇಲೆ ದಾಳಿ ಮಾಡಕ್ ಬಂದ್ರು ಬರ್ಬೋದು. ಇಲ್ಲಿ ನೋಡಿ, ಇಲ್ಲಿ ವೈರೆಲ್ಲ ಹೊಸ್ದಾಗಿ ಬಿಟ್ಟಿದ್ದಾರೆ. ಅದು ನಮಗೆ ಭಯ ಬೀಳ್ಸೋದಕ್ಕೆ ಏನಾನ ಮಾಡುತ್ತೆ, ನಾವು ಭಯ ಬೀಳ್ಬಾರ್ದು ಅಷ್ಟೇ. ನೋಡಿ ಅಣ್ಣ, ಡೋರೆಲ್ಲ ಹೆಂಗೆ ಇಕ್ಕಿದ್ದಾರೆ ಅಂದ್ರೆ ಅಣ್ಣ, ಅದೇನಾದ್ರು ಶಾಡೋ ಏನಾದ್ರು ಬಂದ್ಬಿಟ್ರೆ ಹಿಂದಿಂದೆ.
ಇದು ನಂಜುಂಡಪ್ಪ ಏನು ಹೇಳ್ದಂದ್ರೆ, ಇಲ್ಲಿ ವೈರಿಂಗ್ ಮಾಡಕ್ ಬಂದ್ರಂತೆ.
ಹಾಂ
ವೈರಿಂಗ್ ಮಾಡಕ್ ಬಂದಾಗ ಮೇಲೆ ಉಕ್ಕೋದು ತಳ್ಳೋದು ಆಗೋದಕ್ಕೆ ಅರ್ಧ ವೈರಿಂಗ್ ಮಾಡ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ನಂತೆ ಅವನು ಹುಡುಗ.
ಹಾಂ. ಓ ಹೌದಾ? ಉಯ್ ಅಣ್ಣ, ಆಚೆಯಿಂದ ಎಲ್ಲ ಸೌಂಡ್ ಅಣ್ಣ.
ಏ ಅದೇ ಮೇಲೆ
ಅದು ಶಾಡೋನೇನಾ ಅದು? ಏನೋ ಬಿದ್ದಿರ್ಬೋದು ಅದು ನನ್ನ ಪ್ರಕಾರ.
ಇಲ್ಲ, ಏನೋ ಇದ್ದಂಗೆ ಇದೆ.
ಅಣ್ಣ ಅದು ಇದ್ದೇ ಇರಲಿ, ಅದೇನೋ ಬಿದ್ದಿರೋದು ಅನ್ಸುತ್ತೆ ಅಣ್ಣ, ಅದು ಶಾಡೋ ಅಲ್ಲ ನನ್ನ ಪ್ರಕಾರ.
ಹಂಗಂತೆ
ಆವಾಗಲಿಂದ ಅಲ್ಲೇ ಅಲ್ಲೇ ಇದೆ ಅದು. ಮೋಸ್ಟ್ಲಿ ಆವಾಗಲೇ ನಾವು ಅಬ್ಸರ್ವ್ ಮಾಡಿಲ್ಲ ಆ ಪ್ಲೇಸಲ್ಲಿ ನಾವು. ಬನ್ನಿ ಇದು ಒಳಗೆ ನೋಡ್ಸೋಣ. ಆವಾಗಲೇ ಅಬ್ಸರ್ವ್ ಮಾಡಿಲ್ಲ ಅನ್ಸುತ್ತೆ ಅಣ್ಣ ಅದು ನಾವು.
ನೋಡು, ಅದಕ್ಕೆ ಬಿಲ್ಡಿಂಗ್ ಎಲ್ಲ ಕಟ್ ಮಾಡಿ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ನೋಡಿ.
ಹಾಂ, ಎಲ್ಲ ರೆಡಿ ಮಾಡ್ಬೇಕಾದ್ರೆ ಏನೋ ಮೇಲೆಯಿಂದ ಹೊಡೆದಿರೋದಾ?
ಹ್ಞೂ, ಹೆಚ್ಚು ಕಮ್ಮಿ ಆಗೈತೆ ಅವನಿಗೆ, ಓಡೋಗ.
ಹಾಂ, ಇದು ನೋಡಿ ಅಡುಗೆ ಮನೆ. ಹಾಂ, ಏನೋ ಸೌಂಡ್ ಆಯಿತು.
ಏನದು? ಹಾಕು ಹಾಕು ಹಾಕು. ಹೋಗಿ ಏನೋ ಹೋಗ್ತಾ ಇದ್ದಂಗೆ ಇದೆ ಅಲ್ಲಿ.
ಎಲ್ಲಿ?
ನೋಡು, ಅಲ್ಲೇ ಅಲ್ಲಿ.
ಹ್ಞೂ ಹೌದಣ್ಣ ಹೌದಣ್ಣ ಅಣ್ಣ.
ಇಲ್ಲಿ ಏನೋ ಒಂದು ಸ್ವಲ್ಪ ವ್ಯತ್ಯಾಸ ಆಗೋಂಗೈತೆ, ಯಾಕಪ್ಪ
ಹಾಂ, ಹುಷಾರಾಗಿರ್ಬೇಕು.
ಇದು?
ಹಾಂ, ಅಲ್ಲ ಇಲ್ಲಿ ಮೂಲೆ ಇದು ಅಡುಗೆ ಮನೆ ನೋಡ್ಕೊ ಬಂದ್ಬೇಡ ಬನ್ರಿ.
ಇದು ನೋಡು, ಹಂಗೈತೆ ಇದು.
ಹಾಂ,
ಏನೋ ಹೇಳಿದ್ದಕ್ಕಿಂತ ಜಾಸ್ತಿ ಐತಲ್ಲಪ್ಪ ಇದು.
ಅಡುಗೆ ಮನೆ ನೋಡಿ, ಅಡುಗೆ ಮನೆಯಲ್ಲಿ ಇದೇನೋ ಕಟ್ಟಿದ್ದಾರೆ
ಏ ಅರ್ಧಂಬರ್ಧ ಕಟ್ಬಿಟ್ಟು ಹಂಗೆ ಇಟ್ಬಿಟ್ಟಿದ್ದಾರೆ.
ಅಣ್ಣ. ನೀರು ನೋಡಿ ಎಷ್ಟು ದಿನದಿಂದ ಇರ್ಬೋದು ಇದು? ತುಂಬ ದಿನದಿಂದ ಇರ್ಬೋದು ಅಣ್ಣ ಅದು.
ತುಂಬ ದಿವಸ ಆಗೈತೆ.
ಮನೆ ಬಿಟ್ಟ ಎಷ್ಟು ದಿನ ಆಗಿರ್ಬೋದು? ಮೇಲಿಂದ ನೀರು ಬರೋಕ್ಕೂ ಚಾನ್ಸ್ ಇಲ್ಲ, ಒಳಗೆ ಹೆಂಗೆ ನೀರು ಬಂತು?
ಹ್ಞೂ, ಇಲ್ಲಿ ನೋಡು, ಇಲ್ಲಿ ಇಲ್ಲಿ
ಏನಿದು?
ಅದೇ ಅವು ಇವು ಕೊಯ್ದಾಕಿರೋದು, ಮಂತ್ರಗಳದ್ದು ಅದು ಇದು ಇರುತ್ತಲ್ಲ, ಎತ್ತಿದ್ರು ಒಳಗಡೆ ಯಾಕೆ ಮುಚ್ಚಿಕ್ದಂಗೆ ಅವ್ರೆ ನೋಡು, ಕೂದಲೆಲ್ಲ ಐತೆ ಇಲ್ಲಿ.
ಹಾಂ, ಓ ಕರೆಕ್ಟ್ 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 ಅಣ್ಣ.
ಕಾಣಿಸ್ತಾ?
ಹಾಂ ನೋಡಿ ಕೂದಲೆಲ್ಲ ಇದೆ ಅಲ್ಲಿ, ಕೂದಲೆಲ್ಲ ಇದೆ ಅಲ್ಲಿ.
ಹ್ಞೂ
ಮೋಸ್ಟ್ಲಿ ಮಂತ್ರ ಮಾಡಿರೋದು ನೋಡಿ. ಇಲ್ಲಿ ತೆಂಗಿನಕಾಯಿ ಅಣ್ಣ, ತೆಂಗಿನಕಾಯಿ ಇದೆ ಇಲ್ಲಿ.
ಹ್ಞೂ, ಅದೇ
ಮಂತ್ರ ಮಾಡಿರೋದು ಎಲ್ಲ ಇದ್ರೊಳಗೆ ಮುಚ್ಚಿಕ್ಕಿರ್ಬೋದು ಅನ್ನೋದು ನಮ್ಮ ಭಾವನೆ.
ಅದೇ ನೋಡು, ಮಣ್ಣಾಕಿ ನೋಡಿ ಪ್ಲೇಟ್ಗಳೆಲ್ಲ ಹಾಕಿ ಮುಚ್ಚಿಬಿಟ್ಟವ್ರೆ.
ಹಾಂ ಹಾಂ ಕರೆಕ್ಟ್ ಅಣ್ಣ. ಇದ್ರಲ್ಲಿ paranormal activities ಆಗಿರೋದ್ರಿಂದ ಮಣ್ಣಾಕಿ ಮುಚ್ಚಿರೋ ಚಾನ್ಸಸ್ಸು ಇರ್ತವೆ ಇಲ್ಲಿ.
ಆಗಲ್ಲ, ಏನೋ ಮಾಡಕ್ಕೆ ಹೋಗಿ ಎಲ್ಲ ಮುಚ್ಚಿದಂಗೆ ಅವ್ರೆ.
ಹಾಂ ಅಣ್ಣ, ಆಚೆಯಿಂದ ಸೌಂಡ್ ಬರ್ತೈತೆ.
ಈಗ
ಹ್ಞೂ ಹೊಯ್ ಅಣ್ಣ, ಅದು ಏನೂ ಅಲ್ಲ ಅಣ್ಣ, ಅದು ಆವಾಗಲಿಂದ ಅಲ್ಲೇ ಐತೆ.
ಏನೋ ಇಕ್ಕಿದ್ದಂಗೆ ಅವ್ರೆ.
ಏನೋ ಬಿದಿ ಏನೋ ಇದೆ ಅಲ್ಲಿ.
ಒಬ್ಬ ನಾಯಿಗಳು ಸ್ಟಾರ್ಟ್ ಆಯಿತು.
ಹಾಂ, ನಾಯಿಗಳು ಅಣ್ಣ. ನಾಯಿಗಳಿಗೆ ಫಸ್ಟ್ ಗೊತ್ತಾಗುತ್ತೆ ಅಣ್ಣ, ಏನಾದ್ರು ಇದ್ದರೆ, ನೆಗೆಟಿವ್ ಪವರ್ ಏನಾದ್ರು ಇದ್ದರೆ, paranormal activities ನಡೀತಾ ಇದ್ರು ಅಷ್ಟೇ, ನಾಯಿಗಳಿಗೆ ಫಸ್ಟ್ ಗೊತ್ತಾಗುತ್ತೆ.
ಹ್ಞೂ, ನೋಡು ಲೈಟ್ ಲೈಟ್ ನೋಡು ಹೆಂಗಾಗ್ಬಿಟ್ಟು.
ಹ್ಞೂ ಅಣ್ಣ, ನಾಯಿ ತಾನೆ.
ಹ್ಞೂ,
ಹ್ಞೂ
ಇದು
ಇದು ಹಂಗೆ.
ಯಾವುದು ಸೆಂಟ್ರ್ ಮನೆಯಲ್ಲಿ ಹೋಗ್ಬೇಡಿ ಅಂತ ಹೇಳ್ದ ಅವ್ನು ನಂಜುಂಡಪ್ಪ.
ಹಾಂ, ಹೋಗಬೇಡಿ ಅಂತ ಹೇಳಿದ್ರಾ?
ಮನೆ ಒಳಗಡೆ ಎಲ್ಲ ಇಲ್ಲ ಇಲ್ಲ, ಬ್ಲ್ಯಾಕ್ ಕಲರ್ ಇರುತ್ತೆ ಮನೆ ಪೂರ್ತಿ ಅಂದ.
ಮೋಸ್ಟ್ಲಿ ಇದೆ ಸೆಂಟ್ರ್ ಮನೆ. ಓ, ಇದೇನಾ? ಏನಾದ್ರು ಹೋಗೋಣ ಬನ್ರಿ ಅಣ್ಣ, ಪರವಾಗಿಲ್ಲ. ಅದೇನು
ಮನೆ ಒಳಗಡೆ ಎಲ್ಲ ಪೂರ್ತಿ ಬ್ಲ್ಯಾಕ್ ಇರುತ್ತೆ ಅಂತ ಹೇಳ್ದ.
ಇದೆ
ಈ ಅಗಲ ಅಗಲ ಅಲ್ಲೋಡು ಅಲ್ಲೋಡು ಅಲ್ಲಾಕು ಅಲ್ಲಿ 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 ಅಲ್ಲೋಡು ಅಲ್ಲೋಡು.
ಇಲ್ಲಿ ಇಲ್ಲಿ ಅಲ್ಲಿ ಏನೋ ನೋಡ್ದಂಗೆ ಆಯ್ತಣ್ಣ ಅದು.
ಅದೇ ಅದೇ ಏನೋ ಹುಷಾರು ಹುಷಾರು, ಕೇಳು ಕೇಳು ಕೇಳು, ಯಾರು ಇದ್ದಾರೆ.
ಹೋಗೋಣ ಮುಂದೆ. ಯಾರು ಇದ್ದೀರಾ ಇಲ್ಲಿ? ಯಾರು ಇದ್ದೀರಾ ಇಲ್ಲಿ? ಆನ್ಸರ್ ಮಾಡಿ.
ಇದೇನೋ ಇದೇನೋ ಇದೇ ಹ್ಞೂ ಇದೇ ಮನೆ ಇದೇ ಮನೆ ಇದೇ ಮನೆ ಇದೇ ಮನೆ.
ಹಾಂ, ಇದೇನಾ? ಇದೇ ಮನೆನಾ? ಹೋಗ್ಬೇಡಿ ಅಂತೇಳಿದ್ದ?
ಹ್ಞೂ,
ನಾಯಿಗಳು ಬೇರೆ ಬೊಗಳ್ತಾ ಇದೆ ಅಣ್ಣ ಇಲ್ಲಿಗೆ ಬಂದಿದ ತಕ್ಷಣ.
ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದ ಇದರಲ್ಲಿ.
ಹೋಗೋಣ, ಒಳಗೆ ಹೋಗೋಣ,
ಹುಷಾರು ಹುಷಾರಾಗಿ ಲೈಟಾಗಿ ಫಸ್ಟ್ ಹಾಕು, ನೀಟಾಗಿ ಲೈಟು.
ಎಲ್ಲ ನೋಡ್ಕೊಂಡು ಹೋಗೋಣ ಅಲ್ವಾ?
ಹ್ಞೂ, ಅಲ್ಲೋಡ ಅಲ್ಲೋಡ, ಏನು ಇಟ್ಟಿರೋದಲ್ಲಿ ಏನು ಮಲಗಿಸ್ದಂಗೆ ಅವ್ರೆ.
ಹಾಂ, ಎಲ್ಲಿ? ಅಲ್ಲ, ಏ ಯಾವುದೋ ಗೋಣಿ ಚೀಲ ಅಣ್ಣ, ಯಾವುದೋ ಗೋಣಿ ಚೀಲ.
ಹ್ಞೂ
ಹೋಗೋಣ
ನಡಿ ನಡಿ.
ಅಣ್ಣ. ಇದು ಪಕ್ಕಾ ಫೈರ್ ಆಕ್ಸಿಡೆಂಟ್ ಅಣ್ಣ, ಇದು ಎಲ್ಲ ಬೆಂಕಿ ಬಿದ್ದಿದೆ ಅನ್ಸುತ್ತೆ ಇದಕ್ಕೆ. ನೋಡಿ, ಇದು ಪಕ್ಕಾ ಬೆಂಕಿ ಬಿದ್ದಿರೋದೆ ಅಣ್ಣ ಇದು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ,
ಅಣ್ಣ, ಇಲ್ಲಿ ಯಾರು ತೀರೋಗಿದ್ರು ತೀರೋಗಿರ್ಬೋದು ಅಣ್ಣ.
ಏನಾದ್ರು ಕಟ್ಟಿರೋದು ಅಲ್ಲಿ ಏನು ಕಟ್ಟಿರೋದು?
ಬೆಂಕಿ. ಹಾಂ,
ಏನದು ಬೊಂಬೆನ ಏನದು?
ಏನೋ ಗೊತ್ತಿಲ್ಲ ಅದು ಅಣ್ಣ. ಅಣ್ಣ ನೋಡಿ, ಆಕ್ಟಿವಿಟೀಸ್ ಜಾಸ್ತಿ ಆಗ್ತಾ ಇದೆ ಇಲ್ಲಿಗೆ ಬಂದಿದ ತಕ್ಷಣ.
ಅದೇ ಅವ್ನು ಹೇಳ್ದ, ಅವ್ನ ಮನೆಗೆ ಹೋಗ್ಬೇಡ್ರಿ ಅಂತ.
ಹಾಂ, ಇದೇನೋ ಮಂತ್ರ ಮಾಡಿ ಕಟ್ಟಿರೋ ಥರ ಇದೆ ಅಣ್ಣ.
ಇಲ್ಲ, ಅದು ಏನದು?
ಹಾಂ
ಅಲ್ಲಿ ಏನದು?
ಅಣ್ಣ, ಇದ್ಯಾವ ಇದು ಬಚ್ಚಲ್ ಮನೆ ಅಣ್ಣ, ಇದು ಸ್ನಾನ ಮಾಡ್ಕೊಳ್ಳೋದು.
ಅವ್ನು ಅರ್ಧಂಬರ್ಧ ಏನು ಕೇಳ್ದ ಅಂತ ಇವಾಗ ಅರ್ಥ ಆಯಿತು.
ಹಾಂ
ಫುಲ್ ಬ್ಲ್ಯಾಸ್ಟ್ ಆಗಿ ಇಬ್ಬರು ಜನ ಸತ್ತೋದ್ರು ಅಂತ ಒಂದು ಸತಿ ನ್ಯೂಸಲ್ಲಿ ಬಂತಲ್ಲ.
ಹಾಂ ಹಾಂ
ಹ್ಞೂ, ಅದಿರ್ಬೇಕಿದೆ ನೋಡು. ಏನು ಈ ಪಾರ್ಟಿ ಬ್ಲ್ಯಾಸ್ಟು?
ಹಾಂ
ಅದ್ರ ಒಳಗಡೆ ಏನಾರ ಹಾಕವ್ರೆ ನೋಡು
ಎಲ್ಲ ಜೇಡಾಗಿ ಕಟ್ಕೊಬಿಟ್ಟಿದೆ ಅಡ್ಡ. ಏನೂ ಇಲ್ಲ ಅಣ್ಣ, ತೆಂಗಿನಕಾಯಿ ಇದೆ, ಒಂದು ಸ್ವಲ್ಪ ಏನೇನೋ ಇದೆ, ಬಾಡಿಗೆ ಹಚ್ಕೊಳ್ಳೋವು ಸೋಪು ಅದು ಇದು. ಅಣ್ಣ, ಇದು ಪಕ್ಕಾ ಫೈರ್ ಆಕ್ಸಿಡೆಂಟೆ ತಾನೇ?
ಪಕ್ಕ.
100ಕ್ಕೆ 100.
ಹ್ಞೂ,
ಅಣ್ಣ, ಇಲ್ಲಿ ಯಾವುದೋ ರೂಮ್ ಇದೆ.
ರೂಮ್ ಒಳಗಡೆ ಒಂದು ರೂಮ್ ಇದು.
ಹಾಂ, ನೋಡಿ ಎಲ್ಲ ಅಂಟ್ಕೊಂಡಿದೆ ಅಣ್ಣ.
ಇಕ್ಕಿರೋರೆಲ್ಲ ಹಂಗೆ ಹಂಗೆ ಇದ್ದವರು ಹಂಗೆ ಓಡೋಗವ್ರೆ.
ಹಾಂ, ಎಲ್ಲ ಬಿಟ್ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ.
ಅವರು ಇಬ್ಬರೇನೋ ಉಳ್ಕೊಂಡವ್ರೆ, ಇನ್ನಿಬ್ರು ಸತ್ತಿರೋರು.
ಹಾಂ ಅಣ್ಣ, ಇದ್ರೊಳಗೆ ಏನಾದರೂ ಇರ್ಬೋದಾ? ಈ ಬ್ಯಾಗ್ ಒಳಗೆ ಎಲ್ಲ ಸ್ವಿಚ್ ಬೋರ್ಡು ಅದು ಇದು ಅಣ್ಣ. ಹೆಂಗಾಗಿದೆ ನೋಡಿ ಅಣ್ಣ ಇದು. ನೋಡಿ, ಲೈಟ್ ಕೂಡ ಹಂಗೆ ಇಕ್ಕಿದೆ. ಇದು 50 ಕ್ಯಾಂಡಲ್ಲು 100 ಕ್ಯಾಂಡಲ್ ಲೈಟ್ ಇರಬೇಕು ಇದು ಬಲ್ಪು.
ನೀನೇನು ನೋಡು, ಎಲ್ಲ ಮೆಟೀರಿಯಲ್ಸ್ ಎಲ್ಲ ಹಂಗಂಗೆ ಇದೆ.
ಹಾಂ
ಯಾರು ಏನು ಎತ್ಕೊಂಡು ಹೋಗಿಲ್ಲ ಅಂದರೆ ಅರ್ಥ ಮಾಡ್ಕೊ.
ಹಾಂ,
ಹಾಂ, ಇನ್ನೆಷ್ಟು ಭಯಂಕರವಾಗಿದೆ.
ಇನ್ನೆಷ್ಟು ಮೆಟೀರಿಯಲ್ ಇಲ್ಲಿ ಸುಟ್ಟೋಗಿರ್ಬೋದು. ಹಾಂ ಬನ್ನಿರಿ, ಪಕ್ಕದೊಂದು ಮನೆ ಇತ್ತಲ್ಲ ಅದಕ್ಕೂ ಅಣ್ಣ. ಅಣ್ಣ ಹೋಗೋಣ, ಇದು ಮುಂದೆ ಆ ಮನೆಗೆ ಹೋಗೋಣ.
ಹೋಗೋಣ ಹೋಗೋಣ.
ಕಾಲೆಲ್ಲ ನೋಡ್ಕೊಂಡಿರ್ಬೇಕಣ್ಣ. ನಾನು ಚಪ್ಪಲಿ ಬೇರೆ ಹಾಕ್ಕೊಂಡ್ಬಂದ್ಬಿಟ್ಟಿದ್ದೀನಿ.
ಇದು ಅವ್ರ ತಾತನ ಥರ ಇದೆ.
ಮೋಸ್ಟ್ಲಿ ಗೋಡೌನ್ ಥರ ಇದ್ದಂಗಿದೆ.
ಹ್ಞೂ
ನಾನು ಶೂ ಹಾಕೊ ಬರ್ಬೇಕಾಗಿತ್ತು, ಚಪ್ಪಲಿ ಹಾಕೊಂಬಂದ್ಬಿಟ್ಟಿದ್ದೀನಿ ಅಣ್ಣ. ಇದು ಪಕ್ಕ ಗೋಡೌನೆ, ಎಲ್ಲ ಇಕ್ಕೊಂಡು ಇದ್ದಾರೆ. ಅದೇ ಇದು ಮಳೆ ಬಂದಾಗ ಅದಕ್ಕೆ ಕೋಲುಗಳಿಗೆ ಅದಕ್ಕೆ ಇದಕ್ಕೆ ಗೋಡೌನ್ ಥರ ಮಾಡ್ಕೊಂಡಿದ್ದಾರೆ ನೋಡಿ.
ಹ್ಞೂ
ಇಲ್ಲೇನೋ ಮಾಡಿದ್ದಾರೆ. ಸಕ್ಕತ್ತಾಗಿದೆ ಅಣ್ಣ ಇದಂತೂ, ದೊಡ್ಡದಾಗಿ. ಅಣ್ಣ ನನಗೇನೋ ಇದು ರೇಷ್ಮೆ ಇದು ಮಾಡ್ತಾರಲ್ಲ, ಹಾಂ ಆ ಥರ ಇದೆ ಸ್ವಲ್ಪ.
ರೇಷ್ಮೆ ಸಾಕ್ತಾರಲ್ಲ, ರೇಷ್ಮೆ ಗೂಡು
ಹಾಂ ಹೆಂಗಿದೆ ಅಣ್ಣ ಈ ಮನೆಗಳು, ಹೆಂಗನ್ನಿಸ್ತು
ಎಷ್ಟಾಗಿದೆ?
ಅಣ್ಣ? ಅಬ್ಸರ್ವ್ ಮಾಡ್ದ ಅದು ಆವಾಗಲೇ ಏನೂ ಇರಲಿಲ್ಲ. ಅಯ್ಯೋ ಏನೋ ಇತ್ತಲ್ಲಿ,
ಏ ಹೌದು, ಏ ಬಾ,
ನಾವು ಕೇರ್ಲೆಸ್ ಮಾಡ್ಕೊಂಡು ಹೋಗ್ಬಿಟ್ವಿ ಅದನ್ನ, ಏನೋ ಬೇರೆ ಇರುತ್ತೆ ಅಂದ್ಬಿಟ್ಟು ತಾನೇ. ಹಾಂ
ಲೈಟ್ ಹಾಕು, ಲೈಟ್ ಹಾಕು.
ನೋಡಿ,
ಹ್ಞೂ,
ಆವಾಗಲೇ ಏನೋ ಇತ್ತು ಇಲ್ಲಿ.
ಈ ಭಾರಿ ಭಯಂಕರವಾಗಿದ್ದಂಗಿದೆಯಪ್ಪ ಇದು.
ಹ್ಞೂ ಆವಾಗಲೇ ಶಾಡೋ ಅಂತೂ ಕಾಣಿಸ್ತು ನನಗಿಲ್ಲಿ, ಇವಾಗ ಏನೂ ಇಲ್ಲ.
ಹೌದು, ಶಾರುನ್ ಏನು ಇದ್ದಂಗೆ ಇತ್ತು ಅಲ್ಲಿ.
ಹ್ಞೂ ಬಂದರೆ ಒಂದ್ಸರಿ ಹೋಗ್ಬಿಟ್ಟು ನೋಡ್ಕೊಬರೋಣ, ಒಳಗೆ ಹೋಗೋಣ ಇದ್ರೊಳಗೆ. ಹಾಂ
ಹೋಗಿ ನೋಡೋಣ ನಡಿ. ಇರೋ ಅದೇನಾರು ಒಳಗಡೆ ಗಿಳಗಡೆ ಇದ್ರೆ ಆಮೇಲೆ ಮಲಗ್ತಾರ.
ಅಣ್ಣ, ಇಲ್ಲೇನೋ ಸೌಂಡ್ ಬಂತು ಇತ್ ಕಡೆ.
ಕಡೆ ಎಲ್ಲ ಸಖತ್ ಸೌಂಡ್ ಬಂತು ಅಣ್ಣ. ಇದೊಂದ್ಸರಿ ನೋಡ್ಕೊಬಂದ್ಬಿಡೋಣ ಬನ್ರಿ ಒಳಗೆ ಹೋಗ್ಬಿಟ್ಟು. ಹಾಂ, ಎಷ್ಟು ಅಬಾಂಡೆಡ್ ಆಗಿದೆ ಅಣ್ಣ ಇದು ಲೊಕೇಶನ್ನು.
ಅಬಾಂಡೆಡ್ ಅಂತ ಹೇಳ್ತೀಯ?
ಹ್ಞೂ, scary, full scary.
ಇನ್ನೇನು ಅದು?
ಇದ್ರ ಮೇಲೆ ತಾನೇ ಕಾಣಿಸಿದ್ ನಮಗೆ.
ಹಾಂ, ಏ ಇದೇನು ಓಪನ್ ಇಲ್ಲ, ಅದೇನು ಎಲ್ಲೋಯ್ತು ಮತ್ತೆ?
ಹ್ಞೂ,
ಓ ಓ ಓ
ತಲೆಗೆ ಹೊಡ್ಕೊತಾ ಇದ್ದೆ ಅಣ್ಣ. ಇಲ್ಲಿ ನೋಡಿ, ನೀರೆಲ್ಲ ಇದೆ.
ಇನ್ನು ಅವು ಇವು ಮಂತ್ರಗಳು ಅವು ಇವು ಮಾಡ್ತಾರಲ್ಲ, ಕೈ ತೊಳ್ಕೊಳಕ್ ಬೇಕಲ್ಲ, ಅದಕ್ಕೆ ಹಿಡಿದಿಟ್ಕೊಂಡವ್ರೆ ನೋಡಿ.
ಹಾಂ
ಇಲ್ಲೆಲ್ಲ ಮುಚ್ಚಿಲ್ಲ, ಬೇರೆವೆಲ್ಲ ನೀನೇ ನೋಡು, ಇವು ಬೇರೆವೆಲ್ಲ ಹಂಗೆ ಓಪನ್ ಇದೆ ಎಲ್ಲ ಮನೇಲಿ.
ಹಾಂ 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 ಆ ಮನೇಲಿ ಹಾಂ, ಆ ಮನೇಲಿ ಮಾತ್ರ ಕ್ಲೋಸ್ ಮಾಡಿದ್ದಾರೆ ನೋಡ್ರಿ.
ಅದೊಂದು ಮನೇಲಿ ಕ್ಲೋಸ್ ಮಾಡಿದ್ದಾರೆ ನೋಡು. ಹ್ಞೂ
ಇಲ್ಲೆಲ್ಲ ಬಟ್ಟೆಗಳಿಗೆಲ್ಲ ಮಾಡಿದ್ದಾರೆ ಅವಾಗ ಯಾವಾಗ.
ಹ್ಞೂ
ನಾ ಇದು ಈ ಮನೆಯಲ್ಲಿರೋದು ಡೇಂಜರ್ ಅಣ್ಣ. ನೋಡಿ, ಇದೆಲ್ಲ ಬಿದ್ದೋದ್ರೆ ತಲೆ ಮೇಲೆ ಏನಾದ್ರು ಬಿದ್ದರೆ ನೋಡಿ, ಇದೆಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ ಬೀಳ್ಬಾರ್ದು ಅಂದ್ಬಿಟ್ಟು.
ಹ್ಞೂ ತಲೆ ಮೇಲೆ ಬಿದ್ದರೆ. ಹ್ಞೂ
ಅಣ್ಣ ನೋಡ್ರಿ, ಇದೆಲ್ಲ ಏನೋ ಮಾಡಿದ್ದಾರೆ. ಇದು ಮೋಸ್ಟ್ಲಿ ಇದ್ರ ಮೇಲೆ ಹಾಕ್ಬಿಟ್ಟು ಎಲ್ಲ ಮಂತ್ರ ಏನೋ ಮಾಡೋದಕ್ಕೆ ಏನೋ ಮಾಡಿದ್ದಾರೆ.
ಹ್ಞೂ
ಏನಿದೆ ಅಣ್ಣ ಇದು, ಫುಲ್ಲು ಸ್ಕೇರಿ ಆಗಿದೆ. ಏಯ್ ಅಣ್ಣ, ಸೌಂಡ್ ಐತೇನೋ ಕೇಳಿಸ್ತಾ?
ಇಲ್ಲ, ನಾನು ಕೇಳ್ತಿಲ್ಲ.
ಏನೋ ಸೌಂಡ್ ಆಯಿತು ಒಟ್ಟಿನಲ್ಲಿ. ನೋಡಿ ನೋಡಿ.
ಏನು ಚಿಕ್ಕದಾಗಿ ಸೌಂಡ್ ಬಂತು.
ಹ್ಞೂ
ಇಲ್ಲಿ ಕಿಟಕಿ ಹತ್ರ ಕೇಳ.
ಹ್ಞೂ
ಲೈಟ್ ಲೈಟ್ ಕೆಳಗಡೆ ಇಳಿಸು.
ಹಾಂ ಹಾಂ,
ಹೋಗೋ.
ಏನೋ ಸೌಂಡ್ ಆಯಿತು ಅಣ್ಣ, ಏನೋ ನೋಡ್ಕೊ ಬರ್ತಾ ಇರೋ ಥರ ನೋಡಿ.
ಕೆರೆ ಕೆರೆಯೋ ಥರ, ಗೋಡೆನ ಕೆರೆ ಥರ ಅಲ್ಲ, ಆ ಥರ ಗೋಡೆನ ಕೆರೆ ಥರ ಅಲ್ಲ ಅಂತ.
ಹಾಂ ಹಾಂ, ಮೈನರಾಗಿ ಆಗ್ತಾ ಇದೆ, ಮೈನರಾಗಿ.
ಹ್ಞೂ
ಅಷ್ಟೊಂದು ಕೇಳಿಸ್ದಿರಂಗೆ ಆಗ್ತಾ ಇದೆ.
ಲೈಟ್ ಮುಂದೆ ನಡೆಯಪ್ಪ, ನನಗೆ ಭಯ ಆಗ್ತೈತಪ್ಪ.
ಇಲ್ಲಂತೂ ಲೈವಲ್ಲಿ ಬಂತಣ ಇದು ಸೌಂಡು.
ಹ್ಞೂ ಹ್ಞೂ
ಅಯ್ಯ ಅಣ್ಣ, ಏ ಅಣ್ಣ, ಅಣ್ಣ ಅಲ್ಲೇ ಅಣ್ಣ, ಅಣ್ಣ ಅಲ್ಲೇ ಅಣ್ಣ, ಅಣ್ಣ ಕಾಣಿಸ್ತಾ ಅದು?
ನಾನು ಅದಕ್ಕೆ ಹೇಳಿದೆ ಆ ಮನೆಗೆ ಹೋಗೋದು ಬೇಡ ಅಂತ. ನೋಡುವ
ಏಯ್ ಅಲ್ಲೇ ಇದೆ ಅಣ್ಣ, ಶಾಡೋ ಪಾಸ್ ಐತೆ ನೋಡಿದ್ರ ಅದು.
ಹ್ಞೂ, ನಾನು ಅದೇ ಹೇಳಿದ್ ನಿನಗೆ, ಬೇಡ ಅಂದ್ರೆ ನೀನು ಕೇಳ್ತೀಯ ನೀನು. ಇಲ್ಲ ನೋಡು ಇವಾಗ.
ಅದು ಫೈರ್ ಆಕ್ಸಿಡೆಂಟ್ ಆಗಿತ್ತಲ್ಲ, ಅದೇ ಜಾಗ ತಾನೇ?
ಹಾಂ, ಬ್ಲಾಸ್ಟ್ ಆಗಿರೋ ಮನೆದು.
ಹ್ಞೂ
ಅವಳು ಕಿಟಕಿ ಹತ್ರ, ಕಿಟಕಿ ಹತ್ರ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು ಅಲ್ಲಿ.
ಹಾಂ, ಕಿಟಕಿ ಹತ್ರನಾ? ಹಾಂ ಹಾಂ ಅಣ್ಣ,
ಹಾಂ,
ಇಲ್ಲಿ ತಾನೇ, ಇಲ್ಲಿ ತಾನೇ ನೋಡ್ತಾ ಇದ್ದೆ ಅಣ್ಣ. ಏನೋ ಅಣ್ಣ, ಹೋಗೋಣ ಬೇಡವಾ? ಅದಕ್ಕೆ ಹೋಗೋದು ಬೇಡ
ನಾನು ಬರಲ್ಲ ಸ್ವಾಮಿ. ನಾನು ಅದಕ್ಕೆ ಹೇಳ್ದೆ ಬೇಡ ಕಣೋ, ಬೇಡ ಕಣೋ ಅದಕ್ಕೆ ಅಂತ. ಆ ಯಪ್ಪನ ಏನು ಸುಮ್ಮನೆ ಹೇಳ್ದ್ನಾ? ಯಪ್ಪನ ತಲೆ ಕೆಟ್ಟೈತೆ ಹೋಗ್ಲಿ ಹೇಳಕ್ಕೆ.
ಅಣ್ಣ. ವಿಡಿಯೋ ಎಂಡ್ ಮಾಡ್ಕೊಂಡು ಹೋಗ್ಬೇಡ.
ಏನು
ಇದಕ್ಕೇನಾದ್ರು ಹೋಗ್ಬೇಕಾ?
ಭಾರಿ ಇದ್ದಂಗೆ ಐತೆ ಇದು.
ಹಾಂ
ಒಂದು ವಿಡಿಯೋ ಆಫ್ ಮಾಡ್ಕೊ, ಹೋಗೋಣ. ಏನು ಇಷ್ಟು ಎದುರುಗಡೆ ನೋಡಿದ್ಮೇಲೆ ಇಲ್ಲಿ ಇರೋಕತ್ತದ ಹೇಳಿ ನೀನು.
ಅಲ್ಲ, ಆವಾಗಲೇ ಇಲ್ಲೊಂದು ಏನೋ ಕಾಣಿಸ್ತಲ್ಲ ಈ ಮನೆಯಲ್ಲಿ, ಹೋಗ್ಬೇಕಾ?
ಅದೇ ಅದು ಕಣ್ಲಾ.
ಅದೇನಾ
ಹ್ಞೂ, ನಾವು ಅಲ್ಲಿದ್ದಾಗ ಅಲ್ಲಿ ಕಾಣಿಸ್ತು ನಮಗೆ. ಅಗೋ ಅಗೋ, ಹ್ಞೂ,
ಅಣ್ಣ? ಅದೇನದು?
ಅದೇನು ಆ ಥರ ಸೌಂಡು?
ಹಾಂ, ಹುಯ್, ನಿಮ್ಗೇನು ತೊಂದರೆ ಮಾಡೋಕ್ಕಂತೂ ಬಂದಿಲ್ಲ, ನಾವು ಹೋಗ್ತಾ ಇದ್ದೀವಿ. ನಮ್ಮ ಮೇಲೇನು ದಾಳಿ ಮಾಡಕ್ಕೆ ಬರಬೇಡಿ. ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ ಇವಾಗ. ಇಲ್ಲಿಂದ ಹೋಗ್ಬಿಡೋದು ಬೆಟ್ರು ನಾವು. ಅಣ್ಣ ಹೋಗ್ಬೇಡ, ವಿಡಿಯೋ ಎಂಡ್ ಮಾಡ್ಕೊಬಿಡ್ಲಾ?
ಹೋಗೋಣ ನಡಿ ನಡಿ ನಡಿ, ಹೋಗೋಣ ನಡಿ.
ಇಲ್ಲಾಂದ್ರೆ ಬೇರೆ ಕಡೆ ಹೋಗಿ ಎಂಡ್ ಮಾಡ್ಕೊಳ್ಳೋಣ
ಈ ಪ್ಲೇಸ್ ಅಂತೂ ಬೇಡ, ನೀನು ಏನಾರ ಮಾಡ್ಕೊಂಡು. ನಾನಂತೂ ಇಲ್ಲಿಗೆ ಬರಲ್ಲ. ನಾನು ಹೇಳಲಿಲ್ವಾ ಅವ್ನು ನಂಜುಂಡಪ್ಪ, ನಾವು ನನ್ನ ಸುಮ್ಮನೆ ಹೇಳಿದ್ನಾ?
ಅಣ್ಣ. ವಿಡಿಯೋ ಎಂಡ್ ಮಾಡ್ಕೊಬಿಡ್ತೀನಿ ರೀ, ಒಂದು ಎರಡೇ ಎರಡು ಸೆಕೆಂಡು. ಇಲ್ಲಂತೂ ಹೆವಿ paranormal activities ಅಂತೂ ನಡೀತಾ ಇದೆ
ಹಾಂ, ನಾನು ವಿಡಿಯೋನೂ ಮಾಡಲ್ಲ, ಏನೂ ಮಾಡಲ್ಲ, ನೀನು ಏನಾರ ಮಾಡ್ಕೊ ನಡಿ ಅಲ್ಲಿ.
ಅಣ್ಣ. ಒಂದೇ ನಿಮಿಷ ವಿಡಿಯೋ ಎಂಡ್ ಮಾಡ್ಕೊಬಂದ್ಬಿಡ್ತೀನಿ. ಇಲ್ಲಂತೂ ಹೆವಿ paranormal activities ಅಂತೂ ನಡೀತಾ ಇದೆ. ನಾವು ಇಲ್ಲಿರೋದಕ್ಕೆ ಭಯ ಆಗ್ತಾ ಇದೆ ನಮಗೆ. ಇವಾಗ ತಾನೇ ಫೈರ್ ಆಕ್ಸಿಡೆಂಟ್ ಆಗಿರೋ ಜಾಗದಲ್ಲಿ ನಮಗೆ ಶ್ಯಾಡೋ ಕಾಣಿಸ್ತು. ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋನಲ್ಲಿ ಸಿಗ್ತೀನಿ. ಕಾಣಿಸ್ತಾ ಇದೆಯಾ?
ಹ್ಞೂ,
ಕಿಟಕಿನಲ್ಲ ಪಾಸ್ ಆಯ್ತಾ?
ಇವಾಗ ಹಿಂಗೆ ಹಿಂಗೆ ಪಾಸ್ ಆಯಿತು ಮನೆ ಮುಂದೆನೆ. ಹ್ಞೂ, ಆ ಮನೆ ಇದೆಯಲ್ಲ ಇವಾಗ ನಾವು ಇದು ನೋಡಿದ್ವಲ್ಲ, ಏನದು ಆ ಶೆಡ್ಡು, ಆ ಶೆಡ್ ಕಡೆಗೆ ಹಿಂಗೆ ಹೋಯ್ತು ಇವಾಗ.
ಏನ್ ಮಾಡ್ಬೇಕಾರೆ? ಹಾಂ ಹಾಂ ಹಾಂ, ಆಚೆನಾ?
ಹ್ಞೂ, ಆಚೆ
ಓ ಅಣ್ಣ,
ನಿನ್ನ ಕೆಳಗಡೆ ಇಲ್ಲಿ ಅಗೋ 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 ಅಗೋ, ನಡಿಯೋ ನಡಿಯೋ ಹೋಗೋಣ.
ನೋಡಿ ನೋಡಿ. ಹಾಂ ನಡ್ರಿ.
ನನ್ನ ಮಾತು ಕೇಳೋ, ಬೇಡ
ಈ ವಿಡಿಯೋಗೆ ಇಷ್ಟೇ. ವಿಡಿಯೋ ಏನಾದ್ರು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.
ಬೇಡ, ನಡಿಯೋ ನಡಿಯೋ ನಡಿಯೋ.
ಈ ವಿಡಿಯೋಗೆ ಇಷ್ಟ ಲೈಕ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.